ಶ್ರೀ ರೇಣುಕಾಚಾರ್ಯಃ ಶಿವಾಚಾರ್ಯ ಶಿಖಾಮಣಿಃ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಪ್ರಪ್ರಥಮ ವಿಮಲ ವೀರಶೈವ ಮಹಾಸಂಸ್ಥಾಪನಾಚಾರ್ಯವರ್ಯ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಎನ್ನ ಆರಾಧ್ಯ ದೈವನಾದ ಗುರು ಸಂಗಮೇಶ್ವರರ ಕರ್ತುಗದ್ದಿಗೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಗುರು ಸಂಗಮೇಶ್ವರರ 17ನೇ ಜಾತ್ರಾ ಮಹೋತ್ಸವದ ಭವ್ಯ ರಥೋತ್ಸವದ ಕೊನೆಯ ದಿನ ಸಮಾರಂಭದ ಈ ವೇದಿಕೆ ಮೇಲೆ ಉಪಸ್ಥಿತರಿರುವ ಪೂಜ್ಯ ಶ್ರೀ ಗುರುದೇವ ಶರಣರಲ್ಲಿ, ಕೊಟ್ಟೂರೇಶ್ವರ ಶರಣರಲ್ಲಿ, ಯರಗೋಳದ ಪೂಜ್ಯ ಸಂಗಮೇಶ್ವರ ದೇವರಲ್ಲಿ ಮತ್ತು ಇವತ್ತಿನ ದಿವಸ ವಿಶೇಷವಾಗಿ ನಮ್ಮ ಶಾಬಾದದ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಈ ಗ್ರಾಮದ ಸಮಸ್ತ ಸದ್ಭಕ್ತವೃಂದವೇ ಹಾಗೂ ತಾಯಂದಿರೇ, ನಿಮ್ಮೆಲ್ಲರ ಅಂತರಾತ್ಮ ಜ್ಯೋತಿ ಸಂಗಮೇಶ್ವರ ಜ್ಯೋತಿಗೆ ಅನಂತ ಶರಣು ಶರಣಾರ್ಥಿ. ಇವತ್ತಿನ ದಿವಸ ನಿಮ್ಮೆಲ್ಲರಿಗೆ 11 ದಿವಸ ಪರ್ಯಂತರವಾಗಿ ಕಲಬುರಗಿ ಶರಣಬಸವೇಶ್ವರರ ಮಹಾಪುರಾಣ ಮತ್ತು ಸಂಗಮೇಶ್ವರರ ಪವಾಡಗಳನ್ನು ಹೇಳಿಕೊಂಡು ಬಂದಿರುವ ಪಂಡಿತೋತ್ತಮರಾದ ವೇದಮೂರ್ತಿ ಶಿವಲಿಂಗಯ್ಯ ಶಾಸ್ತ್ರೀಜಿ ಗರ್ರೂರವರನ್ನು ಮೊದಲು ಮಾಡಿಕೊಂಡು ಈ ಗ್ರಾಮದ ಸಮಸ್ತ ಸದ್ಭಕ್ತವೃಂದವೇ ಹಾಗೂ ತಾಯಂದಿರೇ, ಈ ವರ್ಷದ ಸಂಗಮೇಶ್ವರ ಜಾತ್ರಾ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ಆಗಿದ್ದು ತಾವೆಲ್ಲ ನೋಡಿ ಸಂತೋಷಪಟ್ಟಿದ್ದೀರಿ. ಈ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಅನೇಕ ದಾನಿಗಳು ಭಾಳಷ್ಟು ದಾನವನ್ನು ಮಾಡಿದ್ದಾರೆ. ನಮ್ಮ ಮಹಾದೇವ್ ದುತ್ತರ್ಗಾಂವ್ ಅವರು ಆಳಂದದಿಂದ ಒಂದು ಬ್ಯಾಂಜೋ ಗಾಡಿಯನ್ನು ಕೂಡ ತಂದು ಈ ಸಂಗಮೇಶ್ವರರ ಜಾತ್ರಾ ಮಹೋತ್ಸವದಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಅವರಿಗೂ ಕೂಡ ಸಂಗಮೇಶ್ವರರ ಆಶೀರ್ವಾದ ಇರಲಿ. ಮತ್ತು ಇವತ್ತಿನ ದಿವಸ ವಿಶೇಷವಾಗಿ ಸಂಗಮೇಶ್ವರರ ಮೆಲೋಡಿಸ್ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ನಮ್ಮ ಶರಭಗೌಡ ರಾಮಶೆಟ್ಟಿಯವರು ಮತ್ತು ಭೀಮರಾವ್ ಹೂಗಾರವರು ಕೂಡ ಪ್ರತಿ ವರ್ಷ ಕೂಡ ಒಂದು ಎಲ್ಲ ಹಾಸ್ಯ ಕಲಾವಿದರು ಮತ್ತು ಜೂನಿಯರ್ ವಿಷ್ಣುವರ್ಧನ್ ಅವರನ್ನು ಕರೆಸಿ ಪ್ರತಿ ವರ್ಷ ಜಾತ್ರಾ ಮಹೋತ್ಸವದಲ್ಲಿ ಅವರ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರಿಗೂ ಮತ್ತು ಎಲ್ಲ ಕಲಾವಿದ ತಂಡದವರಿಗೆ ಮಂಗಲ ಆಶೀರ್ವಾದವನ್ನು ಇರಲಿ ಅಂತ ತಿಳಿಸಿ, ಇವತ್ತಿನ ದಿನದಲ್ಲಿ ನಮ್ಮ ಯುವಕರು ಬಹಳ ಉತ್ಸಾಹದಿಂದ ಈ ಸಂಗಮೇಶ್ವರರ ಜಾತ್ರಾ ಮಹೋತ್ಸವದಲ್ಲಿ ಸೇವೆಯ ದಾನಿಗಳಾಗಿರ್ಬೋದು ಮತ್ತು ಯಾವುದೇ ಕೆಲಸ ಕಾರ್ಯಗಳಾಗಿರ್ಬೋದು, ಬಹಳ ಉತ್ಸಾಹದಿಂದ ಮಾಡಿದ್ದಾರೆ. ಯುವಕರು ಅಷ್ಟೇ ಅಲ್ಲ, ಎಲ್ಲ ಹಿರಿಯರು ಕೂಡ ಅವರ ಮಾರ್ಗದರ್ಶನ ಯುವಕರಿಗೆ ಕೊಟ್ಟು ಈ ಒಂದು ಜಾತ್ರಾ ಮಹೋತ್ಸವ ಬಹಳ ಭವ್ಯವಾಗಿ ನಡೆದು ಬಂದಿದೆ. ತಾವೆಲ್ಲರೂ ಈಗ ಹೆಚ್ಚಿಗೆ ಹೇಳದೆ, ಇವತ್ತಿನ ದಿವಸ ತುಲಾಭಾರ ಕಾರ್ಯಕ್ರಮವನ್ನು ನಮ್ಮ ಕಂಚನಕವಿಯ ಶ್ರೀಮತಿ ಶಾಂತಮ್ಮ ಬಸವರಾಜಪ್ಪಗೌಡ ದರ್ಶನಾಪುರವರು ಗುರುವಿಗೆ ತುಲಾಭಾರ ಸೇವೆಯನ್ನು ಮಾಡಿ, ಅವರು ಅರ್ಧ ತೊಲೆ ಬಂಗಾರವನ್ನಿಟ್ಟು ಗುರುವಿಗೆ ಅವರ ಭಕ್ತಿಯನ್ನು ಅರ್ಪಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಮಠದ ಪರಮ ಶಿಷ್ಯನಾದ ರೇವಣಸಿದ್ದಗೌಡ ರಾಮಶೆಟ್ಟಿ ಅವರು ಕೂಡ ಶ್ರೀಗಳವರಿಗೆ ತುಲಾಭಾರ ಮಾಡಿ ಅವರ ಗುರುವಿಗೆ ತಮ್ಮ ಭಕ್ತಿಯನ್ನು ಅರ್ಪಿಸಿದಂಥ ತಾವೆಲ್ಲ ನೋಡಿದ್ದೀರಿ. ಅನೇಕ ದಾನಿಗಳು ಇವತ್ತಿನ ದಿವಸ ವಿಶೇಷವಾಗಿ ಈ ಜಾತ್ರಾ ಮಹೋತ್ಸವದ ಕೊನೆಯ ದಿನದ ಮಹಾದಾಸೋಹ ಸೇವಾ ಶಾಬಾದ್ ನಗರದ ಖ್ಯಾತ ಉದ್ದಿಮೆದಾರರಾದ ಭೀಮರಾವ್ ಸೂಗೂರ್ ಸಾವ್ಕಾರ್ ಅವರು ಎಲ್ಲರಿಗೆ ಒಂದು ದಿವಸದ ದಾಸೋಹ ಸೇವೆಯನ್ನು ಮಾಡಿದ್ದಾರೆ. ಅವರು ಪ್ರತಿ ವರ್ಷ ಕೂಡ ಕೊನೆಯ ದಿನದ ದಾಸೋಹ ಸೇವೆಯನ್ನು ಮಾಡಿ ಅವರು ಮಠದ ಕೃಪೆಗೆ ಪಾತ್ರರಾಗಿದ್ದಾರಂತ ಹೇಳಬೇಕಾಗುತ್ತದೆ. ಇವತ್ತಿನ ದಿವಸ ವಿಶೇಷವಾಗಿ ಜೂನಿಯರ್ ವಿಷ್ಣುವರ್ಧನ್ ಅವರು ಬಂದಿದ್ದಾರೆ. ನಮ್ಮ ನವಲಿಂಗ್ ಪಾಟೀಲ್ ಅವರು, ಅವರಲ್ಲಿ ಬಹಳ ವಿಶೇಷತೆ ಇದೆ. ಅವರು ಬಹಳ ಹಾಸ್ಯವನ್ನು ಮಾಡುತ್ತಾ ಇದ್ದಾರೆ. ನಮ್ಮ ಮಠಕ್ಕೆ 2008ರಲ್ಲಿ ಆಗಮಿಸಿ ಮಠದ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದರು. ಇವಾಗ ಕೂಡ ಹಾಸ್ಯರತ್ನ ಅನ್ನುವ ಪ್ರಶಸ್ತಿಯನ್ನು ಕೊಟ್ಟು ಆ ಕಲಾವಿದರಿಗೆ ಗೌರವಿಸಲಾಗಿದೆ. ನಿಮ್ಮೆಲ್ಲರಿಗೆ 11 ದಿವಸ ಪರ್ಯಂತರವಾಗಿ ಶರಣಬಸವೇಶ್ವರರ ಲೀಲೆಯನ್ನು ಹೇಳಿಕೊಂಡು ಬಂದಿರುವ ನಮ್ಮ ಪಂಡಿತೋತ್ತಮರಾದ ಶಿವಲಿಂಗಯ್ಯ ಶಾಸ್ತ್ರೀಜಿಯವರಿಗೆ ಪ್ರವಚನ ಭಾಸ್ಕರ ಅನ್ನುವ ಪ್ರಶಸ್ತಿಯನ್ನು ಕೊಟ್ಟು ಶ್ರೀಮಠ ಆಶೀರ್ವಾದವನ್ನು ಮಾಡಿದೆ. ಯಾವತ್ತೂ ಕೂಡ ಸಕಲರಿಗೆ ಲೇಸನ್ನು ಬಯಸುವ ಯಾವುದಾದರೂ ಮಠ ಇದ್ದರೆ ಅದು ತೊನಸನಹಳ್ಳಿ ಸಂಗಮೇಶ್ವರ ಮಠ ಅಂತ ಹೇಳಬೇಕಾಗುತ್ತದೆ. ಕೇವಲ ತೊನಸನಹಳ್ಳಿಯಲ್ಲಿ ಅಷ್ಟೇ ಅಲ್ಲ, ಎಲ್ಲ ಕಲಾವಿದರನ್ನು ಕರೆಸಿ ನಿಮ್ಮೆಲ್ಲರಿಗೆ ಹಾಸ್ಯದ ಮೂಲಕ ಸಂತೋಷಪಡಿಸಿ ಕಾರ್ಯಕ್ರಮವನ್ನು ಇದು ಯಾರಾದರೂ ಮಾಡಿಕೊಂಡು ಬಂದಿದ್ದರೆ ನಮ್ಮ ಎಲ್ಲ ಕಾರ್ಯಕರ್ತರು ಹಿರಿಯರು ಮಾಡಿಕೊಂಡು ನಿಮ್ಮೆಲ್ಲರಿಗಿಂತ ಒಂದು ಕಾರ್ಯಕ್ರಮವನ್ನು ಮಾಡಿಕೊಡುವಂಥ ಕಾರ್ಯ ಮಾಡಿದ್ದಾರೆ.
ತಾವೆಲ್ಲರೂ ಇಷ್ಟು ದಿವಸ ಶರಣರ ಪುರಾಣ, ಎಲ್ಲ ಶಿವಾಚಾರ್ಯರ ಆಶೀರ್ವಚನವನ್ನು ಕೇಳಿದ್ದೀರಿ. ಇವತ್ತಿನ ದಿವಸ ವಿಶೇಷವಾಗಿ ಸಂಗೀತದ ರಸಮಂಜರಿಯನ್ನು ಕೇಳಿ ನಿಮ್ಮ ಮನಸ್ಸಿಗೆ ಆನಂದವಾಗ್ತಾ ಇದೆ. ನಮ್ಮ ಜೂನಿಯರ್ ವಿಷ್ಣುವರ್ಧನ್ ಅವರು ಮೊದಲಿನ ಸಾರಿ ಬಂದಿದ್ದಾರೆ. ನಮ್ಮ ಬಂದಾಳೆ ಅಯ್ಯಣ್ಣವರು ಕೂಡ ಅವರು ಕೂಡ ಪಾತ್ರ ಮಾಡಿ ಡ್ಯಾನ್ಸನ್ನು ಕೂಡ ಮಾಡಿದ್ದು ತಾವೆಲ್ಲ ನೋಡಿದ್ದೀರಿ. ಇವತ್ತು ಕೂಡ ಮಾಡಬೇಕು, ಭಾಳ ಸುಂದರವಾಗಿ ಮಾಡ್ತಾರೆ ಅವರು. ಕಲಾವಿದರ ಮೇಲೆ ಮತ್ತು ಜೂನಿಯರ್ ವಿಷ್ಣುವರ್ಧನ್ ಮೇಲೆ ಅವರ ಭಾಳ ಅಭಿಮಾನ. ಅವರು ಕೂಡ ಮಾಡಬೇಕಂತ ಅಪ್ಪಣೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಭಾಳ ಹಾಸ್ಯದಿಂದ ನಮ್ಮ ನವಲಿಂಗ್ ಪಾಟೀಲ್ ಅವರು ಭಾಳಷ್ಟು ನಗಿಸಿದ್ದಾರೆ. ಯಾಕಂತ ಕೇಳಿದರೆ ನಾವು ನಗುವುದೇ ಭಾಳ ಅಪರೂಪ. ಇವತ್ತು ಅವರ ಹಾಸ್ಯವನ್ನು ಕೇಳಿ ಭಾಳಷ್ಟು ನಕ್ಕಿದ್ದೇವೆ. ತಾವೆಲ್ಲರೂ ನಮ್ಮ ನವಲಿಂಗ ಪಾಟೀಲ್ ಅವರು ಇನ್ನೂ ವಿಶೇಷವಾಗಿ ಹಾಸ್ಯಮಯವನ್ನು ಮಾಡುತ್ತಾ ಇದ್ದಾರೆ. ನಮ್ಮ ಭೀಮರಾವ್ ಹೂಗಾರವರು ಸಂಗಮೇಶ್ವರ ಭಕ್ತಿಗೀತೆಯನ್ನು ಅವರೇ ರಚನೆ ಮಾಡಿ ಆ ಗುರುವಿನ ಭಾಳ ಸುಂದರವಾಗಿ ಹಾಡಿದ್ದಾರೆ. ಅವರೇನು ಎಲ್ಲಿ ಸಂಗೀತ ಕಲ್ತಿಲ್ಲ, ಏನು ಆರ್ಟಿಸ್ಟ್ ಇಲ್ಲ. ಈ ಒಂದು 4-5 ವರ್ಷದಲ್ಲಿ ಈ ಮೆಲೋಡಿಸ್ ತಂಡವನ್ನು ರಚನೆ ಮಾಡಿ ಭಾಳ ಸುಂದರವಾಗಿ ಗುರುವಿನ ಹಾಡವನ್ನು ಹಾಡಿದ್ದಾರೆ. ಅವರು ಕೂಡ ಹೆಚ್ಚಿನ ವಿಶೇಷ ಸ್ಥಾನ ಸಿಗಲಿ ಅಂತ ಶುಭ ಹಾರೈಸಿ ತಾವೆಲ್ಲರೂ ಇವತ್ತಿನ ದಿವಸ ವಿಶೇಷವಾಗಿ ನಮ್ಮೆಲ್ಲ ಕಲಾವಿದರಿಗೂ ಶಿವಾಚಾರ್ಯರಿಗೂ ನಮ್ಮ ರೇವಣ ಸಿದ್ದಪ್ಪ ಕೊಳೆ ಖ್ಯಾತ ಉದ್ಯಮಿದಾರರು ತೊನಸಳ್ಳಿ ಅವರ ಮನೆಯಲ್ಲಿ ಭಿನ್ನ ಪೂಜೆ ಇತ್ತು. ಕೇವಲ ಮಳಕೇರಿ ಸ್ವಾಮೀಜಿಯವರು, ನಮ್ಮ ಶಾಸ್ತ್ರೀಜಿಯವರು, ಎಲ್ಲ ಶ್ರೀಗಳವರಿಗೆ ಹೇಳಿದ್ದರು. ಅವರು ಯಾರೂ ಬರಲಿಲ್ಲ. ನಾವು ಅವರ ಮನೆಗೆ ಹೋಗಿ ಭಿನ್ನವನ್ನು ಪೂರೈಸಿ ಇವತ್ತಿನ ದಿವಸ ಗುರುವಿಗೆ ಕಾಣಿಕೆಯನ್ನು ಕೊಟ್ಟು ಗುರುವಿಗೆ ಬಟ್ಟೆಯನ್ನು ಮಾಡಿ ಅವರು ಕೂಡ ಗುರುವಿನ ಪಾತ್ರಕ್ಕೆ ಕೃಪರಾಗಿದ್ದಾರೆ. ಅನೇಕ ದಾನಿಗಳು ತಾವೆಲ್ಲ ಭಾಳಷ್ಟು ದಾನ ಮಾಡಿದ್ದರಿಂದ ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿದೆ. ಇನ್ನು ಮುಂದೆ ಜಾತ್ರಾ ಮಹೋತ್ಸವವು ಬಹಳ ಸುಂದರವಾಗಿ ಭವ್ಯವಾಗಿ ನಡೀತಾ ಇದೆ ಅಂತ ನಮ್ಮ ಸಂಕಲ್ಪ ಇದೆ. ತಾವೆಲ್ಲರೂ ಹೆಚ್ಚಿಗೆ ಏನು ಹೇಳದೆ ಇವತ್ತಿನ ವಿಶೇಷವಾಗಿ ನಮ್ಮ ಶಾಬಾದದ ಎಲ್ಲ ಪತ್ರಿಕಾ ಮಾಧ್ಯಮದವರು ಶ್ರೀ ಮಠದ ಯಾವುದೇ ಕಾರ್ಯಕ್ರಮವಿರಬಹುದು, ಮಠದ ಯಾವುದೇ ಪೂಜಾ ಕಾರ್ಯಕ್ರಮವಿರಲಿ, ಧರ್ಮಸಭೆ ಇರಲಿ, ಮಠದ ಚಿತ್ರಣವನ್ನು ನಾಡಿನಾದ್ಯಂತ ಶುದ್ಧೀಕರಣ ಮಾಡಿ ಈ ಮಠವನ್ನು ಪ್ರಚಾರ ಮಾಡಿ ಬೆಳಗಿದ್ದು ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಸಲ್ಲುತ್ತದೆ. ಯಾವತ್ತೂ ಕೂಡ ಅವರು ನಮ್ಮ ಮಠದ ಮೇಲೆ ಭಾಳ ಅಭಿಮಾನ ಇದೆ ಅಂತ ತಿಳಿಸಿ, ನಿಮ್ಮೆಲ್ಲರಿಗೆ ಆ ಗುರು ಸಂಗಮೇಶ್ವರ ಕೃಪೆ ಆಶೀರ್ವಾದ ಇರಲಿ. ಹೆಚ್ಚಿಗೆ ಹೇಳದೆ, ಭಾಳಷ್ಟು ಸಮಯವಾಗಿದೆ. ಇನ್ನು ಮುಂದೆ ಸಂಗೀತ ಕಾರ್ಯಕ್ರಮವನ್ನು ಭಾಳ ಸುಂದರವಾಗಿ ನಡೀತಾ ಇದೆ. ತಾವೆಲ್ಲರೂ ಯುವಕರು ಯಾವುದೇ ಗಲಾಟೆಯನ್ನು ಮಾಡದೆ, ಯಾಕಂತ ಕೇಳಿದಾಗ ಇಲ್ಲಿ ತಾಯಂದಿರು ಭಾಳಷ್ಟು ಜನ ಇದ್ದಾರೆ. ತಾವು ಅಲ್ಲೇ ಕುಂತ ಜಾಗದಲ್ಲೇ ಕುಂತು ಕೇಳಬೇಕು. ಯಾರೂ ಕೂಡ ವೇದಿಕೆಗೆ ಬರಬಾರದು ಅಂತ ಅಪ್ಪಣೆ ಕೊಟ್ಟು ನಮ್ಮ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇವೆ. ಶಿವಂ ಭೂಯಾತ್.